Nepal ದ ಕೆಪಿ ಓಲಿ ಸರ್ಕಾರವು ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಮತ್ತು ಎಕ್ಸ್ನಂತಹ ಇಪ್ಪತ್ತಾರು ಪ್ರಮುಖ ಸಾಮಾಜಿಕ ಮಾಧ್ಯಮ ವೇದಿಕೆಗಳನ್ನ ನಿಷೇಧ ಮಾಡಿರುವಂತಹ ನಿರ್ಧಾರದ ಬೆನ್ನಲ್ಲೇ ದೇಶದಾದ್ಯಂತ ಆಕ್ರೋಶ ಈಗ ಭುಗಿಲೆದ್ದಿದೆ. ಹಿಂಸಾಚಾರದಲ್ಲಿ ಹತ್ತೊಂಬತ್ತು ಮಂದಿ ಸಾವನ್ನಪ್ಪಿದ್ದು, ನೂರಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ನಕಲಿ ಖಾತೆಗಳನ್ನ ಸೃಷ್ಟಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸುದ್ದಿ, ಸೈಬರ್ ಅಪರಾಧವನ್ನ ಮಾಡಲಾಗ್ತಿದೆ ಅಂತ ಆರೋಪಿಸಿ ಇಪ್ಪತ್ತಾರು ಸೋಷಿಯಲ್ ಮೀಡಿಯಾಗಳನ್ನ ಕಳೆದ ವಾರಷ್ಟೇ Nepal ಸರ್ಕಾರ ನಿಷೇಧ ಮಾಡಿತ್ತು. ಸೊ ಹಾಗಾದ್ರೆ ಈಗ ಯುವ ಪಡೆ ಯಾಕೆ ಬೀದಿಗಿಳಿದಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ, ಈಗಾಗಲೇ ಹದಿನಾರು ಮಂದಿ ಸಾವನ್ನಪ್ಪಿದ್ದಾರೆ, ಅನೇಕರಿಗೆ ಗಾಯ ಆಗಿದೆ, ಸೇನೆ ಕೂಡ ನಿಯೋಜನೆ ಮಾಡಿದ್ದಾರೆ. ರಾಜಕೀಯ ಅಸ್ಥಿರತೆಯಿಂದಲೇ ಸುದ್ದಿ ಆಗ್ತಿರುವಂತ Nepal ಈಗ ಸೋಷಿಯಲ್ ಮೀಡಿಯಾವನ್ನ ಬ್ಯಾನ್ ಮಾಡಿರೋ ವಿಚಾರವಾಗಿ ಧಗಧಗ ಅಂತಿದೆ. ಇಪ್ಪತ್ತಾರು ಸೋಷಿಯಲ್ ಮೀಡಿಯಾವನ್ನ ಅಲ್ಲಿನ ಸರ್ಕಾರ ಬ್ಯಾನ್ ಮಾಡಿದೆ. ನೋಡಿ, ಫೇಸ್ಬುಕ್, ಯೂಟ್ಯೂಬು, ಇನ್ಸ್ಟಾಗ್ರಾಮು, ಎಕ್ಸ್ ಬಹಳ ಪ್ರಮುಖವಾಗಿರುವಂತಹ ಸೋಷಿಯಲ್ ಮೀಡಿಯಾಗಳು. ಸದ್ಯ ಈಗ ಅಲ್ಲಿನ ಯುವ ಸಮೂಹ, ಜನ್ಜಿ ಸಮೂಹ ಅಂತ ನಾವೇನ್ ಕರಿತೀವಲ್ಲ, ಎಲ್ಲರೂ ಕೂಡ ಬಹಳಷ್ಟು ಕ್ರಾಂತಿಗೆ ಮುಂದಾಗಿದ್ದಾರೆ. ಯುವ ಪಡೆಯಿಂದ ಜನರಲ್ ಝಡ್ ಕ್ರಾಂತಿಯ ಚಳವಳಿ ಆಗ್ತಿದೆ. ಪೊಲೀಸರ ಗುಂಡೇಟ್ಗಳಾಗ್ತಿದೆ. ಈಗಾಗಲೇ ಅನೇಕ ಸಾವು ನೋವುಗಳಾಗಿದೆ. ಸೇನೆ ಕೂಡ ಅಲ್ಲಿ ಕಾರ್ಯಗತವಾಗಿ ನಿಯೋಜನೆಯನ್ನ ಮಾಡ್ತಿರೋದು. ಪ್ರಮುಖವಾಗಿ ಅಲ್ಲಿನ ರಾಜಧಾನಿಯಲ್ಲೂ ಕೂಡ ಧಗಧಗ ಅಂತಿದೆ. ಸದ್ಯ ಈ ಘರ್ಷಣೆಗೆ ಸೇನೆ ಎಂಟ್ರಿ ಕೊಟ್ಟಿದೆ. ಇಡೀ ನಗರವೇ ಅಲ್ಲಿ ಸೇನಾಪಡೆಯ ವಶಕ್ಕೆ ತೆಗೆದುಕೊಳ್ಳಲಾಗಿದೆ.